ಬ್ಯಾಂಕಿಂಗ್ ಪ್ರಪಂಚ ಹಣ ಬ್ಯಾಂಕಿಂಗ್ ವಿಚಾರಗಳಿಗೆ ಮೀಸಲಾದ ತ್ರೈಮಾಸಿಕ. ಸಂಪಾದಕರು ಪ್ರಾಚಾರ್ಯ ಎಚ್ ಎಸ್ ಕೃಷ್ಣಸ್ವಾಮಿ ಅಯ್ಯಂಗಾರ್.
ಸಂಪಾದಕೀಯಗಳು.
ಪ್ರಧಾನ ಕಾರ್ಯದರ್ಶಿ ಹಾಗೂ ಪ್ರಕಾಶಕ ಪ ರಾಜಗೋಪಾಲ. ಸಮನ್ವಯ ಸಮಿತಿ, ಭಾರತೀಯ ಸ್ಟೇಟ್ ಬ್ಯಾಂಕ್ ಕನ್ನಡ ಸಂಘಗಳು.
ಸಮನ್ವಯ ಸಮಿತಿಯ ಪ್ರಕಟಣೆ ಬ್ಯಾಂಕಿಂಗ್ ಪ್ರಪಂಚ ಎರಡು ಸಾವಿರ ಎರಡು ಸಾವಿರ ಒಂದರ ಸಂಚಿಕೆಯಲ್ಲಿನ ಸಂಪಾದಕೀಯ. ಶೀರ್ಷಿಕೆ ಸಂಪಾದಕರ ಬಿನ್ನಹ. ಬ್ಯಾಂಕಿಂಗ್ ಪ್ರಪಂಚವೇಕೆ ಇದ್ದಕ್ಕಿದ್ದ ಹಾಗೆ ಅದೃಶ್ಯವಾಗಿದೆ? ದಾಸರೆಂದರೆ ಪುರಂದರದಾಸರಯ್ಯ ಎಂಬ ಹಾಗೆ ಪ್ರಪಂಚವೆಂದರೆ ಬ್ಯಾಂಕಿಂಗ್ ಪ್ರಪಂಚವಯ್ಯ ಎನ್ನುವ ರೀತಿಯಲ್ಲಿ ತಪ್ಪದೇ ಹೊರಬರುತ್ತಿದ್ದ ಬ್ಯಾಂಕಿಂಗ್ ಪ್ರಪಂಚ ಎರಡು ವರ್ಷಗಳಿಂದ ಕಾಣೆಯಾಗಿದೆ ಎಂದು ಅನೇಕ ಓದುಗರು, ಬ್ಯಾಂಕಿಂಗ್ ವಿಚಾರದಲ್ಲಿ ಆಸಕ್ತರಾದವರು, ಕನ್ನಡ ಪ್ರೇಮಿಗಳು ತಮ್ಮ ಆತಂಕವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಸರಸ್ವತಿ ನದಿಯಂತೆ ಇದು ನೆಲದ ಅಡಿಯಲ್ಲಿ ಬತ್ತಿ ಹೋಯಿತೆ? ಬ್ಯಾಂಕಿಂಗ್ ಪ್ರಪಂಚವನ್ನು ಹೊರತರುವ ಹೊಣೆ ಹೊತ್ತ ಕಾರ್ಯಕರ್ತರ ಉತ್ಸಾಹ ಇಂಗಿ ಹೋಯಿತೆ? ಹಾಗಾಗಿದ್ದರೆ ಇದೊಂದು ಮಹಾ ದುರಂತವೆಂದು ಹಲವರು ಹಲುಬುತ್ತಿದ್ದಾರೆ. ಇಡೀ ಭಾರತದಲ್ಲಿ ಭಾರತೀಯ ಭಾಷೆಯೊಂದರಲ್ಲಿ ಬ್ಯಾಂಕಿಂಗ್ ಮತ್ತು ಹಣ ಕುರಿತ ವಿಚಾರಗಳಿಗೆ ಮೀಸಲಾಗಿದ್ದ ಪತ್ರಿಕೆ ಇದೊಂದೇ. ಹಿಂದಿಯಲ್ಲಿ ಕೂಡ ಪ್ರಭುತ್ವದ ವಿಶೇಷವಾದ ಪ್ರೋತ್ಸಾಹವಿದ್ದರೂ ಇಂಥ ಪತ್ರಿಕೆ ಪ್ರಕಟವಾಗುತ್ತಿಲ್ಲ. ಇದು ಕನ್ನಡದ ಹೆಮ್ಮೆ ಎಂದು ಭಾವಿಸುತ್ತಾ ಬಂದವರು ಹಲವರು. ಪತ್ರಿಕೆ ಅಂತರ್ಧಾನವಾದ್ದರಿಂದ ಅವರಿಗೆಲ್ಲ ಆಗಿರುವ ನಿರಾಶೆ, ಅಸಮಾಧಾನ, ದುಃಖ ಅಪಾರ. ಒಂದು ದಶಕಕ್ಕೂ ಹೆಚ್ಚು ಕಾಲದಿಂದ ಪ್ರಕಟವಾಗುತ್ತಾ ಬಂದ ಬ್ಯಾಂಕಿಂಗ್ ಪ್ರಪಂಚದಿಂದಾಗಿ ಕನ್ನಡದಲ್ಲಿ ಇಂಥ ವಿಚಾರವನ್ನು ಕುರಿತು ಬರೆಯಬಲ್ಲವರ ತಂಡವೊಂದರ ನಿರ್ಮಾಣವಾಗಿದೆ. ಬೇರಾವ ಭಾಷೆಯಲ್ಲೂ ಬಾರದ ಅನೇಕ ಹೊಸ ಹೊಸ ವಿಷಯಗಳನ್ನು, ಆವಿಷ್ಕಾರಗಳನ್ನು, ಆಚರಣೆಗಳನ್ನು, ಪರಿಕಲ್ಪನೆಗಳನ್ನು ಕುರಿತ ಲೇಖನಗಳು ಬ್ಯಾಂಕಿಂಗ್ ಪ್ರಪಂಚದಲ್ಲಿ ಪ್ರಕಟವಾಗಿವೆ. ಹಣ, ಬ್ಯಾಂಕಿಂಗ್ ಮತ್ತು ತತ್ಸಂಬಂಧವಾದ ಅನೇಕ ವಿಷಯಗಳಿಗೆ ಸಂಬಂಧಿಸಿದ ಪಾರಿಭಾಷಿಕ ಪದಗಳನ್ನು ಬ್ಯಾಂಕಿಂಗ್ ಪ್ರಪಂಚ ಟಂಕಿಸಿ ಪ್ರಚಾರಕ್ಕೆ ಕೊಟ್ಟಿದೆ.
ಅನೇಕ ಇಂಗ್ಲಿಷ್ ಲೇಖನಗಳ ಭಾಷಾಂತರಗಳನ್ನೂ ಪ್ರಕಟಿಸಿದೆ. ನಾವು ಮಾಡಿದ್ದೆಲ್ಲ ಸಂಪೂರ್ಣವಾಗಿ ಸಮರ್ಪಕ ಎಂದು ನಾವು ಹೇಳಲಾರೆವು. ಆದರೆ ಪ್ರಥಮ ಪ್ರಾಮಾಣಿಕ ಪ್ರಯತ್ನವೆಂದು ನಾವು ಸಮಾಧಾನ ಪಟ್ಟುಕೊಂಡಿದ್ದೇವೆ. ಮುಂದೆ ಈ ಕುರಿತ ಚಿಂತನೆ ನಡೆಸುವವರಿಗೆ, ಲೇಖನ ಬರೆಯುವವರಿಗೆ, ವಿಚಾರ ವಿನಿಮಯ ಮಾಡುವವರಿಗೆ ಸಹಾಯವಾಗುವಂತೆ ಕಾಡು ಕಡಿದು ಹಾದಿ ನಿರ್ಮಿಸುವುದರಲ್ಲಿ ಬ್ಯಾಂಕಿಂಗ್ ಪ್ರಪಂಚದ ಯತ್ನ ಸಫಲಗೊಂಡಿದೆ. ಬ್ಯಾಂಕಿಂಗ್ ಪ್ರಪಂಚ ಎಷ್ಟೇ ಅಡೆತಡೆಗಳಿದ್ದರೂ ನಿಯತವಾಗಿ ಹೊರಬರುತ್ತಿದ್ದಾಗ ಅದನ್ನು ಅಷ್ಟೇನೂ ಗಮನಿಸದಿದ್ದ ಅನೇಕರು ಅದು ಬಾರದಿರುವಾಗ ಯಾವುದೋ ಶೂನ್ಯ ಉಂಟಾಗಿದೆ ಎಂದು ಭಾವಿಸತೊಡಗಿದ್ದಾರೆ. ಬ್ಯಾಂಕಿಂಗ್ ಪ್ರಪಂಚ ನಿಲ್ಲಬಾರದು, ಅದು ಪ್ರಕಟವಾಗಬೇಕು ಎಂಬ ಆಶಯ ವ್ಯಕ್ತಪಡಿಸುತ್ತಿದ್ದಾರೆ. ಬ್ಯಾಂಕಿಂಗ್ ಪ್ರಪಂಚ ಯಾರೊಬ್ಬರ ದುಡಿಮೆಯ ಫಲವಲ್ಲ, ಅದು ಒಂದು ರೀತಿಯಲ್ಲಿ ಸಮಷ್ಟಿ ಪ್ರಜ್ಞೆಯ ಪ್ರತೀಕ. ಅವರಿವರು ಅವಲಂಬಿಸದೆ ತಾವೇ ಸ್ವಪ್ರಯತ್ನದಿಂದ ಇದನ್ನು ಹೊರತರಬೇಕೆಂಬ ಹಂಬಲದುಂಬಿದ ಸಂಕಲ್ಪದಿಂದ ಕೂಡಿದ ತಂಡದ ಅವಿರತ ದುಡಿಮೆಯಿಂದ ಪತ್ರಿಕೆ ಪ್ರಕಟವಾಗುತ್ತಾ ಬಂತು. ಇದಕ್ಕೆ ಹಿನ್ನೆಲೆಯಲ್ಲಿ ಪ್ರತಿ ಆರು ತಿಂಗಳುಗಳಿಗೆ ಒಂದರಂತೆ ನಡೆಸುತ್ತಿದ್ದ ಬ್ಯಾಂಕಿಂಗ್ ಕಮ್ಮಟದಲ್ಲಿ ಮಂಡಿತವಾಗಿ ಕಮ್ಮಟದ ಸದಸ್ಯರ ಪರಿಶೀಲನೆ ಹಾಗೂ ವಿಮರ್ಶೆಗೆ ಒಳಪಟ್ಟು ಪರಿಷ್ಕೃತವಾದ ಲೇಖನಗಳನ್ನು ಬ್ಯಾಂಕಿಂಗ್ ಪ್ರಪಂಚ ಪ್ರಕಟಿಸುತ್ತಾ ಬಂತು. ಈ ಕಮ್ಮಟಗಳು ಮೈಸೂರು ಅಥವಾ ಬೆಂಗಳೂರು ನಗರಕ್ಕೆ ಅಥವಾ ಕೆಲವೇ ಉತ್ಸಾಹಿಗಳಿಗೆ ಸೀಮಿತವಾಗಿರದೆ ಇವು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಪ್ರಮುಖ ಸ್ಥಳಗಳಲ್ಲೂ ನಡೆಯಬೇಕು. ಎಲ್ಲ ಆಸಕ್ತರೂ ಇದರಲ್ಲಿ ಪಾಲ್ಗೊಳ್ಳುವಂತಾಗಬೇಕು ಎಂಬ ಉದ್ದೇಶದಿಂದಾಗಿ ಈ ಚಳುವಳಿ ರಾಜ್ಯಕ್ಕೆಲ್ಲ ಹಬ್ಬಿತು. ಇದೇನೋ ಅಗಾಧ ಅಲೆಯನ್ನು ಎಬ್ಬಿಸಲಿಲ್ಲವಾದರೂ ತನ್ನ ಸೀಮಿತ ಪರಿಧಿಯಲ್ಲಿ ಸಾರ್ಥಕವೆನಿಸಿತೆಂದೇ ಹೇಳಬಹುದು. ಆದರೆ ಈ ಎಲ್ಲ ಕೆಲಸವನ್ನು ನಿರ್ವಹಿಸುವ ಹೊಣೆ ಹೊತ್ತವರ ತಂಡ ಮುಂದೆ ಅನೇಕ ಅಡೆತಡೆಗಳನ್ನು ಎದುರಿಸಬೇಕಾಗಿ ಬಂತು. ತಂಡದ ಸದಸ್ಯರು ಬ್ಯಾಂಕ್ ಉದ್ಯೋಗಿಗಳಾಗಿದ್ದರಿಂದ ಅವರು ಮೈಸೂರು, ಬೆಂಗಳೂರುಗಳಿಂದ ಬೇರೆಡೆಗೆ ವರ್ಗವಾದರು. ಸಂಪರ್ಕ ಕಷ್ಟವಾಯಿತು. ಅನೇಕರು ಪದೋನ್ನತಿ ಪಡೆದು ತುಂಬ ಹೊಣೆಗಾರಿಕೆಯ ಕಾರ್ಯಭಾರಗಳನ್ನು ನಿರ್ವಹಿಸುವುದು ಅನಿವಾರ್ಯವಾಯಿತು.
ಅದರ ಪ್ರಥಮ ನಿಷ್ಠೆ ತಮ್ಮ ಬ್ಯಾಂಕಿಗೆ. ಇದು ಬ್ಯಾಂಕಿಂಗ್ ಕೆಲಸವಾದರೂ ಮೂಲ ನಿಷ್ಠೆಗೆ ಅನ್ಯಾಯವಾಗದಂತೆ ಈ ಕೆಲಸದ ಹೊಣೆ ಹೊರುವುದು ಕಷ್ಟವಾಯಿತು. ಈ ತಂಡಕ್ಕೆ ಸಹಾಯಕವಾಗಿ ಎರಡು ಮೂರನೆಯ ಸ್ತರಗಳಲ್ಲಿ ಕಿರಿಯ ಉತ್ಸಾಹಿ ಕಾರ್ಯಕರ್ತರನ್ನು ಈ ಕಾರ್ಯದಲ್ಲಿ ತೊಡಗಿಸುವುದು ಸಾಧ್ಯವಾಗದಂತಾಯಿತು. ಕಿರಿಯರಲ್ಲಿ ಇದೇ ಬಗೆಯ ಶ್ರದ್ಧೆ, ಉತ್ಸಾಹಗಳು ಇರುವವರು ದೊರಕದಂತಾಯಿತು. ಹೀಗಾಗಿ ಚಟುವಟಿಕೆ ತಗ್ಗತೊಡಗಿತು. ಅರ್ಧವಾರ್ಷಿಕವಾಗಿ ನಡೆಯುತ್ತಿದ್ದ ಕಮ್ಮಟಗಳೂ ಇಲ್ಲವಾದವು. ಫಸಲು ಧಾರಾಳವಾಗಿದೆ, ಕೊಯ್ಯುವವರು ಕಡಿಮೆ ಎಂಬ ಬೈಬಲ್ ವಾಕ್ಯ ನಮಗೂ ಅನುಭವಕ್ಕೆ ಬಂತು. ಸಹಜವಾಗಿಯೇ ಬ್ಯಾಂಕಿಂಗ್ ಪ್ರಪಂಚವನ್ನು ನಡೆಸುವುದು ಕಷ್ಟವಾಯಿತು. ಲೇಖನಗಳ ಸಂಗ್ರಹ, ಪರಿಷ್ಕರಣೆ, ಸಂಪಾದನೆ, ಮುದ್ರಣ, ಹಂಚಿಕೆ ಎಲ್ಲವೂ ಕಠಿಣ ಎನಿಸಿತು. ಹೀಗಾಗಿ ಬ್ಯಾಂಕಿಂಗ್ ಪ್ರಪಂಚ ನಿಲ್ಲುವ ಸ್ಥಿತಿಗೆ ಬಂತು. ಆದರೂ ನೈತಿಕ ಹೊಣೆಯನ್ನು ತಪ್ಪಿಸಿಕೊಳ್ಳುವಂತಿಲ್ಲ. ನಿರಂತರ ಶ್ರಮದ ಫಲವಾಗಿ ಬ್ಯಾಂಕಿಂಗ್ ಪ್ರಪಂಚಕ್ಕೆ ಅನೇಕ ಆಜೀವ ಚಂದಾದಾರರ ಸಂಪತ್ತಿ ಪ್ರಾಪ್ತವಾಗಿದೆ. ಅನೇಕ ಜಾಹೀರಾತುದಾರರು ಪ್ರೋತ್ಸಾಹ ನೀಡಿದ್ದಾರೆ. ಅವರೆಲ್ಲರನ್ನೂ ನಾವು ಮರೆಯುವಂತಿಲ್ಲ. ಆದ್ದರಿಂದ ಇದನ್ನು ಪುನರುಜ್ಜೀವನಗೊಳಿಸುವ ಸಂಕಲ್ಪ ಮಾಡಿದ್ದೇವೆ. ಸುಮಾರು ಎರಡು ವರ್ಷಗಳ ಕಾಲ ಅಜ್ಞಾತವಾಸದಲ್ಲಿದ್ದ ಪತ್ರಿಕೆ ಈಗ ಹೊಸ ಶಕ್ತಿ ಸಂಪಾದನೆ ಮಾಡಿಕೊಳ್ಳಲು ಹವಣಿಸುತ್ತಿದೆ. ನಿರ ನಿರಂತರವಾಗಿ ಸಾಗುವಳಿ ಮಾಡಿದ ಜಮೀನನ್ನು ಸ್ವಲ್ಪ ಕಾಲ ಪಾಳು ಬಿಟ್ಟರೆ ಅದು ತನ್ನ ಸಾರವನ್ನು ಮತ್ತೆ ಪಡೆದುಕೊಳ್ಳುತ್ತದೆ, ಹೆಚ್ಚು ಫಲಪ್ರದವಾಗುತ್ತದೆ. ಅಂತೆಯೇ ಬ್ಯಾಂಕಿಂಗ್ ಪ್ರಪಂಚ ಇನ್ನೂ ಹೆಚ್ಚಿನ ಕಳೆಯಿಂದ, ವೈವಿಧ್ಯದಿಂದ, ಉಪಯುಕ್ತತೆಯಿಂದ ಕೂಡಿ ಹೊರಬರುವಂತೆ ಮಾಡಲು ಯತ್ನಿಸುತ್ತಿದ್ದೇವೆ. ಈ ನಡುವಿನ ಕಾಲಕ್ಕೆ ಸಂಬಂಧಿಸಿದಂತೆ ನಮ್ಮ ಓದುಗರಿಗೆ ಏನಾದರೂ ಕೊಡುಗೆ ನೀಡಬೇಕೆಂಬುದು ನಮ್ಮ ಹಂಬಲ. ಅಂತೆಯೇ ಈ ಹಿಂದಿನ ವರ್ಷಗಳಲ್ಲಿ ಬ್ಯಾಂಕಿಂಗ್ ಪ್ರಪಂಚದಲ್ಲಿ ಪ್ರಕಟವಾದ ಲೇಖನಗಳಲ್ಲಿ ಉತ್ತಮವಾದುದನ್ನು, ಪ್ರಾತಿನಿಧಿಕವೆನಿಸಿದುವನ್ನು ಸಂಕಲಿಸಿ ಎರಡು ಸಂಪುಟಗಳಲ್ಲಿ ಓದುಗರಿಗೆ ಸಮರ್ಪಿಸಬೇಕೆಂದು ಉದ್ದೇಶಿಸಿ ಈ ಮೊದಲನೆಯ ಸಂಪುಟವನ್ನು ಅವರ ಮಡಿಲಿಗೆ ಹಾಕುತ್ತಿದ್ದೇವೆ. ಅರ್ಥವ್ಯವಸ್ಥೆಯಲ್ಲಿ ಚಿನ್ನ ಭಾರತ ರಫ್ತು ವ್ಯಾಪಾರ, ಸರ್ಕಾರದ ಹೊಸ ಆರ್ಥಿಕ ನೀತಿ, ಕೃಷಿ ಪತ್ತಿಗೆ ಸಂಬಂಧಿಸಿದಂತೆ ಖುಸ್ರೋ ಸಮಿತಿಯ ಶಿಫಾರಸುಗಳು, ಸಹಕಾರಿ ಬ್ಯಾಂಕಿಂಗ್, ಗ್ರಾಹಕರ ಸೇವೆ, ರಫ್ತು ಉದರಿ ಖಾತರಿ ನಿಗಮ, ಬ್ಯಾಂಕ್ ಸಾಲಕ್ಕೆ ಆಧಾರಗಳು, ವಿದ್ಯುನ್ಮಾನ ಬ್ಯಾಂಕಿಂಗ್ ಮುಂತಾದ ಲೇಖನಗಳು ಇಲ್ಲಿವೆ. ಇವೆಲ್ಲ ಶಾಶ್ವತ ಮೌಲ್ಯ ಉಳ್ಳಂಥವು, ಪರಾಮರ್ಶನಕ್ಕೆ ಒದಗಿ ಬರುವಂಥವು. ಮುಂದೆ ಈ ಬಗೆಯ ಇನ್ನೊಂದು ಸಂಪುಟವೂ ಬರಲಿದೆ. ಅನಂತರ ಬ್ಯಾಂಕಿಂಗ್ ಪ್ರಪಂಚ ಎಂದಿನಂತೆ ನಿಯತಕಾಲಿಕವಾಗಿ ಮೈತುಂಬಿಕೊಂಡು ಹೆಚ್ಚಿನ ಕಳೆ ಹಾಗೂ ಉಪಯುಕ್ತತೆಯಿಂದ ಕೂಡಿ ಬರುವಂತೆ ಎಲ್ಲ ಪ್ರಯತ್ನಗಳನ್ನೂ ಮಾಡುವೆವೆಂಬ ಭರವಸೆ ನೀಡುತ್ತೇವೆ. ದನಿ ನೀಡಿದವರು ಎಲ್. ಗಿರಿಜಾ ರಾಜ್. ನಮಸ್ಕಾರ.